ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನರಸಿಂಹಯ್ಯ ಅಪ್ಪಣ್ಣ ಮತ್ತು ಸೀನಪ್ಪ ಅವ್ರ ಜೊತೆಗಿರ್ತಾನೆ. ಅಪ್ಪಣ್ಣನವ್ರಿಗೆ ದುಂಬಾಲು ಬಿದ್ದು, ಅಂದರೆ ಅಪ್ಪಣ್ಣ ಅನ್ನೋದಿಲ್ಲೊಂದು ಪ್ರೇತ, ಅದು ಅದಕ್ಕೆ ದುಂಬಾಲು ಬಿದ್ದುಬಿಟ್ಟು ಇನ್ನೊಂದು ಪ್ರೇತವನ್ನು ತನಗೆ ವಶ ಮಾಡಿ ಕೊಡಬೇಕು ಅಂತ ಹೇಳಿದಾಗ ಅಲ್ಲೇ ಸಮೀಪದಲ್ಲಿದ್ದಂತಹ ಇನ್ನೊಂದು ಹೆಣ್ಣು ಪ್ರೇತ ಪಾಪಾಯಿಯನ್ನು ವಶ ಮಾಡಿ ಇವನ ಜೊತೆಗೆ ಇರೋ ಹಾಗೆ ಅಪ್ಪಣ್ಣ ಮಾಡ್ತಾನೆ. ಇವನು ಅದನ್ನು ಕರ್ಕೊಂಡು ಬೆಂಗಳೂರಿಗೆ ಬರ್ತಾನೆ. ಬಂದಾಗ ಇವನು ಮೊದಲು ಬರೋದು ಸೀತಾರಾಮಯ್ಯ ಅವ್ರ ಮನೆಗೆ. ಆದರೆ ಆತ ಆಸ್ಪತ್ರೆ ಸೇರಿರ್ತಾರೆ. ಹಾಗಾಗಿ ಪಕ್ಕದ ಮನೆಯಲ್ಲಿದ್ದ ಶಿವಲಿಂಗಯ್ಯನವ್ರ ಮನೆಗೆ ಬರ್ತಾನೆ. ಅಲ್ಲಿ ಇವನ ಗೆಳೆಯ ನಂದೀಶ್ವರನು ಕೂಡ ಇರ್ತಾನೆ. ಇವನಿಗೆ ತನ್ನ ಕಥೆಯನ್ನೆಲ್ಲ ಹೇಳ್ತಾನೆ. ಮುಂದೆ ನೀನೇನು ಮಾಡಬೇಕು ಅಂದ್ಕೊಂಡಿದ್ಯಾ ಅಂದಾಗ ಗುರುಗಳು ಮಾಡ್ತಿದ್ದ ಕೆಲಸವನ್ನು ಮಾಡ್ತೀನಿ ಅಂತ ಕೂಡ ನರಸಿಂಹಯ್ಯ ಹೇಳ್ತಾನೆ. ಶಿವಲಿಂಗಯ್ಯ ಕೂಡ ಮನೆಗೆ ಬರ್ತಾರೆ. ನರಸಿಂಹಯ್ಯನನ್ನು ನೋಡ್ತಾರೆ, ಕ್ಷೇಮ ಸಮಾಚಾರ ಎಲ್ಲ ವಿಚಾರಿಸ್ತಾರೆ. ಆ ದಿನ ರಾತ್ರಿ ಎಲ್ಲರದು ಊಟ ಆಗತ್ತೆ. ಮಿಕ್ಕಿದ್ದ ಅನ್ನವನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಮುಚ್ಚಿಟ್ಟು ಮಹದೇವಮ್ಮ ಅಡುಗೆ ಮನೆಯಿಂದ ಹೊರಗಡೆ ಹೊರಡ್ತಾಳೆ. ನರಸಿಂಹಯ್ಯ ಹೊರಗಡೆ ಹೋಗ್ಬಿಟ್ಟು ಪಾಪಾಯಿಯನ್ನು ಕರೀತಾನೆ. ಶಿವಲಿಂಗಯ್ಯನವರ ಅಡುಗೆ ಮನೆಯಲ್ಲಿ ಅನ್ನ ಇದೆ, ಊಟ ಮಾಡ್ಬಾ ಅಂತ ಆಜ್ಞಾಪಿಸ್ತಾನೆ. ಸರಿ, ಮಾರನೇ ದಿವಸ ಬೆಳಗಾಗತ್ತೆ. ಶಿವಲಿಂಗಯ್ಯ ಅವರ ಮನೆಯ ಮುಸುರೆ ತೊಳೆಯೋಳು ಬರ್ತಾಳೆ. ಮಹದೇವಮ್ಮ ಹೇಳ್ತಾಳೆ, ಅಲ್ಲೊಂದಷ್ಟು ಅನ್ನ ಇದೆ ತಗೊಂಬಿಡು ಅಂತ. ಆದರೆ ಕೆಲಸಗಾತಿ ಪಾತ್ರೆಯನ್ನು ತೆಗೆದು ನೋಡಿದ್ರೆ ಅಲ್ಲೇನೂ ಇರಲ್ಲ, ಖಾಲಿ ಇದೆ. ಅರೆ, ರಾತ್ರಿ ಅಷ್ಟೊಂದು ಅನ್ನ ಇಟ್ಟಿದ್ನಲ್ಲ, ಏನಾಯಿತು ಅಂತ ಮಹದೇವಮ್ಮಗೆ ಆಶ್ಚರ್ಯ ಆಗುತ್ತೆ. ಆದರೆ ಈ ಪ್ರಶ್ನೆಗೆ ಉತ್ತರ ಕೊಡೋರು ಯಾರು ಇರೋದಿಲ್ಲ. ಇನ್ನು ನರಸಿಂಹಯ್ಯ ಆ ಸಂಜೆನೆ ಅಲ್ಲಿಂದ ಹೊರಡ್ತಾನೆ. ಜಾಜಿಹಳ್ಳಿ ಕಡೆಗೆ ನಡೀತಾನೆ. ಹೋಗ್ಬೇಕಾದ್ರೆ ಮಬ್ಬುಗತ್ಲೆ ಆಗಿರುತ್ತೆ. ಬೆಂಗಳೂರನ್ನ ಬಿಟ್ಟು ಒಂದು ಸ್ವಲ್ಪ ದೂರ ಬಂದಾಗ ಪಾಪಾಯಿಯನ್ನ ಕರೀತಾನೆ. ಅವಳ ಜೊತೆ ಮಾತಾಡ್ತಾ ಹೊರಡ್ತಾನೆ. ಪಾಪಾಯಿ, ಈಗಾಗಲೇ 10 ಗಂಟೆ ಆಯಿತು, ಹೊಟ್ಟೆ ಹಸಿತಿದೆಯಲ್ಲ ಅಂತಾನೆ. ನನಗೂ ಹಸುವು ಅಂತ ಅವಳು ಹೇಳ್ತಾಳೆ. ಏನು ಮಾಡೋಣ ಅಂತ ಇವನು ಕೇಳಿದಾಗ, ಏನಾದರೂ ಮಾಡಬೇಕು ಅಂತ ಪಾಪಾಯಿ ಹೇಳುತ್ತೆ. ನಿಂಗೆ ಶಿವಲಿಂಗಯ್ಯ ಅವ್ರ ಮನೆ ಗೊತ್ತಿದೆ ಅಲ್ವಾ ಅಂತ ನರಸಿಂಹಯ್ಯ ಹೇಳ್ತಾನೆ. ಗೊತ್ತು, ಈಗ ತಾನೇ ಅಲ್ಲಿಂದ ವಾಪಸ್ ಬರ್ತಾ ಇದ್ದೀವಲ್ಲ ಅಂತ ಪಾಪಾಯಿ ಹೇಳ್ತಾಳೆ. ಹೌದು, ನೀನು ಮತ್ತೆ ಅಲ್ಲಿಗೆ ಹೋಗಬೇಕು ಅಂತ ಹೇಳಿದಾಗ ಯಾಕೆ ಅಂತ ಅದು ಕೇಳುತ್ತೆ. ಇನ್ನೇನಿಲ್ಲ, ಶಿವಲಿಂಗಯ್ಯ ಅವ್ರ ಹತ್ರ ಕೋಟಿನ ಜೋಬಲ್ಲಿ ಸದಾ ದುಡ್ಡಿರುತ್ತೆ, ಒಂದು 10 ರೂಪಾಯಿ ತೊಗೊಂಬ ಅಂತ ನರಸಿಂಹಯ್ಯ ಹೇಳ್ತಾನೆ. ಅಯ್ಯೋ ಬೇಡಪ್ಪ, ಗಂಡಸರು ಸುದ್ದಿ ನನಗೆ ಬೇಡ ಅಂತ ಪಾಪಾಯಿ ಹೇಳ್ತಾಳೆ. ಓ ಹೌದಲ್ವಾ, ಅಪ್ಪಣ್ಣವ್ರು ಹೇಳಿದ ಮರ್ತೇ ಬಿಟ್ಟೆ ನಾನು ಅಂತ ಹೇಳ್ಬಿಟ್ಟು ಆ ಮಹಾದೇವಮ್ಮ ಹತ್ರ ಇದ್ರೆ ತೊಗೊಂಬರ್ಬೋದು ಅಂಥೇಳಿ ಹೇಳುತ್ತೆ ಪಾಪಾಯಿ. ಆದರೆ ಆ ಹೆಂಗಸಿನ ಹತ್ರ ಹಣ ಎಲ್ಲಿರುತ್ತೆ ಅಂತ ನರಸಿಂಹಯ್ಯ ಅಂದ್ಕೊಳ್ತಾನೆ. ಮತ್ತು ಏನು ಮಾಡೋದು ಅಂತ ಇಬ್ಬರು ಯೋಚನೆ ಮಾಡಿದಾಗ, ನೀನು ಸೀತಾರಾಮಯ್ಯ ಅವ್ರ ಮನೆ ನೋಡಿದ್ಯಾ ಅಲ್ವಾ ಅಂಥೇಳಿ ನರಸಿಂಹಯ್ಯ ಹೇಳ್ತಾನೆ. ಹ್ಞೂ ನೋಡಿದ್ದೀನಿ ಅಂತ ಪಾಪಾಯಿ ಹೇಳ್ತಾಳೆ. ಅಲ್ಲಿ ಸುಶೀಲಮ್ಮ ಅವರಿದ್ದಾರೆ ಅಂತ ಹೇಳಿದಾಗ, ಹೌದು, ಅವ್ರು ಸೀತಾರಾಮಯ್ಯ ಅವರ ಹೆಂಡತಿ ಅಂತ ಹೇಳ್ಬಿಟ್ಟು ಪಾಪಾಯಿ ಹೇಳ್ತಾಳೆ. ಇನ್ನೇನಿಲ್ಲ, ಅವ್ರು ಮಲಗೋ ಮನೆ ಪಕ್ಕದಲ್ಲಿ ಒಂದು ಚಿಕ್ಕ ಕೋಣೆ ಇದೆ, ಅಲ್ಲಿ ಹಣ್ಣಿನ ಬುಟ್ಟಿಗಳಿರುತ್ತೆ. ಸೀತಾರಾಮಯ್ಯ ಮತ್ತು ಸುಶೀಲಮ್ಮ ಇವ್ರಿಗೆ ಹಣ್ಣುಗಳು ಅಂದರೆ ತುಂಬ ಇಷ್ಟ. ನೀನು ಆ ಕೋಣೆಗೆ ಹೋಗ್ಬಿಟ್ಟು ಒಂದು ಬುಟ್ಟಿ ಹಣ್ಣು ತಗೊಂಬ ಅಂತ ಹೇಳಿದಾಗ, ಓಹೋ ಆಗಬಹುದು, ಅದೆಷ್ಟು ಕೆಲಸ, ಒಂದೇ ನಿಮಿಷದಲ್ಲಿ ತರ್ತೀನಿ ಅಂದ್ಬಿಟ್ಟು ಪಾಪಾಯಿ ಪ್ರೇತ ಕ್ಷಣ ಮಾತ್ರದಲ್ಲಿ ಅಲ್ಲಿಂದ ಹೊರಟೋಗುತ್ತೆ. ನರಸಿಂಹಯ್ಯ ಹಳೆ ಮದ್ರಾಸ್ ರಸ್ತೆಯಲ್ಲಿದ್ದ ಆಂಜನೇಯ ದೇವಸ್ಥಾನದ ಹತ್ರ ಕೂತಿರ್ತಾನೆ. ಬಹಳ ಬೇಗ ಪಾಪಾಯಿ ಹಿಂದಿರುಗ್ತಾಳೆ. ಪುಟ್ಟಿಲಿದ್ದ ಕೆಲವು ಹಣ್ಣುಗಳನ್ನ ನರಸಿಂಹಯ್ಯ ತಗೊಳ್ತಾನೆ. ಉಳಿದದ್ದೆಲ್ಲವನ್ನು ಕೂಡ ಪಾಪಾಯಿ ತಿಂದು ಮುಗಿಸ್ತಾಳೆ. ಇನ್ನೇನು ಹೊಟ್ಟೆ ತುಂಬ್ತಲ್ಲ, ಹೊರಡೋಣವಾ ಅಂತ ನರಸಿಂಹಯ್ಯ ಮುಂದೆ ನಡೆಯೋಕ್ಕೆ ಪ್ರಾರಂಭ ಮಾಡ್ತಾನೆ. ಪಾಪಾಯಿ ಕೂಡ ಅವನನ್ನು ಹಿಂಬಾಲಿಸ್ತಾಳೆ. ಪಾಪಾಯಿ, ನನಗೆ ಕಾವಿ ನಿಲ್ವಂಗಿ ಬೇಕು, ಏನು ಮಾಡಲಿ ಅಂತ ನರಸಿಂಹಯ್ಯ ಕೇಳ್ತಾನೆ. ಏ, ಜೊತೆಗೆ ದಂಡ ಕಮಂಡಲು ಬೇಡವಾ ಅಂತ ಪಾಪಾಯಿ ಕೇಳ್ತಾಳೆ. ಬೇಕು ಅಂತಾನೆ. ಮಣಿಸರ ಅದು ಬೇಕು, ಎಲ್ಲಾದರೂ ಇದೆಯಾ? ಇರೋ ಜಾಗ ಹೇಳಿದ್ರೆ ತಂದು ಕೊಡ್ತೀನಿ ಅಂತ ಪಾಪಾಯಿ ಹೇಳ್ತಾಳೆ. ಅದೇ ಈಗ ಹಣ್ಣು ತಿಂದ್ವಲ್ಲ ಆಂಜನೇಯ ದೇವಸ್ಥಾನ, ಆ ಜಗಲಿ ಮೇಲೆ ಯಾರೋ ಸಾಧುಗಳು ಮಲಗಿದ್ದಾರೆ, ಅವ್ರ ಹತ್ರ ಎಲ್ಲ ಇರುತ್ತೆ ಅಂತ ನರಸಿಂಹಯ್ಯ ಹೇಳ್ತಾನೆ. ಅಯ್ಯೋ, ಅವ್ರ ಗಂಡಸರು ಅಂತ ಪಾಪಾಯಿ ಹೇಳ್ತಾಳೆ. ಏನು ಮಾಡೋದು, ಸನ್ಯಾಸ ತಗೊಂಡಿರೋ ಹೆಂಗಸರು ನಾನಂತೂ ನೋಡಿಲ್ಲಪ್ಪ ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಹೇಳ್ತಾನೆ. ಸನ್ಯಾಸ ತಗೊಂಡ್ರು ಕೂಡ ಹೆಂಡತಿ ಜೊತೆಲಿ ಇರೋರು ಯಾರಾದರೂ ಇರ್ತಾರಾ, ಅಂದರೆ ಕಪಟ ಸನ್ಯಾಸಿಗಳು ಅಂತ ಹೇಳ್ಬಿಟ್ಟು ಪಾಪಾಯಿ ಕೇಳಿದಾಗ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾನೆ ನರಸಿಂಹಯ್ಯ. ಇಲ್ಲ, ನನಗ್ಯಾರು ಗೊತ್ತಿಲ್ಲ ಅಂತಾನೆ. ಪರವಾಗಿಲ್ಲ, ನನಗೊಬ್ಬಳು ಗೊತ್ತಿದ್ದಾಳೆ ನಮ್ಮೂರಲ್ಲೇನೆ, ಆದರೆ ಅವಳು ಈಗ ಸಂತೆ ಹಳ್ಳಿಲಿದ್ದಾಳೆ, ಅಲ್ಲಿಗೆ ಹೋಗ್ಬಿಟ್ಟು ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಾಪಾಯಿ ಹೇಳ್ತಾಳೆ. ಹಾಗೆ ಮಾಡು ಪಾಪಾಯಿ ಅಂತ ನರಸಿಂಹಯ್ಯ ಹೇಳ್ತಾನೆ. ಹೋಗಿ 10 ನಿಮಿಷದ ಒಳಗಡೆನೆ ದಂಡ, ಕಮಂಡಲ, ಕಾಷಾಯ ವಸ್ತ್ರ ಎಲ್ಲವನ್ನು ತಗೊಂಡು ಪಾಪಾಯಿ ಹಿಂತಿರುಗಿ ಬರ್ತಾಳೆ. ನೀನು ತುಂಬ ಸಾಹಸಿ ಪಾಪಾಯಿ ಅಂತ ನರಸಿಂಹಯ್ಯ ಹೊಗಳ್ತಾನೆ. ಬದುಕಿರೋರ್ಗೂ ಸತ್ತು ಪ್ರೇತಗಳಾಗಿರೋರ್ಗೂ ಇರೋ 3 ವ್ಯತ್ಯಾಸಗಳೇ ಇರೋದು ಅಂತ ಹೇಳ್ಬಿಟ್ಟು ಪಾಪಾಯಿ ಹೇಳ್ತಾಳೆ. ಇನ್ನೆರಡು ಯಾವುದು ಅಂತ ಕೇಳಿದಾಗ, ಬದುಕಿರೋರ್ಗೆ ಮೈ ಇರುತ್ತೆ, ಸತ್ತವ್ರಿಗೆ ಮೈ ಇರೋದಿಲ್ಲ. ಬದುಕಿರೋ ಜೀವಗಳು ಸಾಯುವಾಗ ಇನ್ಯಾರಿಗೂ ತೊಂದರೆ ಕೊಡದೆ ತಮ್ಮಷ್ಟಕ್ಕೆ ತಾವು ಸಾಯುತ್ತವೆ. ಆದರೆ ಸತ್ತು ಪ್ರೇತ ಆಗಿರೋ ನಮ್ಮಂಥವ್ರು ಇನ್ನೊಂದ್ಸಲ ಸಾಯುವಾಗ ಅವರನ್ನು ಆಶ್ರಯ ಮಾಡ್ಕೊಂಡಿರೋ ಇನ್ನೊಂದು ಜೀವವನ್ನು ಸಾಯಿಸ್ತೀವಿ ಅಂತ ಹೇಳ್ತಾಳೆ. ಅಂದರೆ ಪಾಪಾಯಿ, ನೀನಿನ್ನು 4 ವರ್ಷ ಅಂತ ಪ್ರೇತ ಆಗಿರೋದು, ಅದುವರೆಗೂ ನಾನು ಬಿಟ್ಟು ಹೋಗೋದಿಲ್ಲ ತಾನೇ ಅಂತ ನರಸಿಂಹಯ್ಯ ಕೇಳ್ತಾನೆ. ನಾನಾಗಿ ನಾನು ಬಿಟ್ಟು ಹೋಗೋದಿಲ್ಲ, ಬೇರೆ ಯಾರಾದರೂ ಬಲಶಾಲಿಗಳು ಬಂದು ನನ್ನನ್ನು ಓಡಿಸಿದ್ರೆ ನಾನು ಓಡಲೇಬೇಕಾಗತ್ತೆ ಅಂತ ಪಾಪಾಯಿ ಹೇಳ್ತಾಳೆ. ಹಾಗಾದರೆ ಅಂಥ ಬಲಶಾಲಿಗಳ ಕಣ್ಣಿಗೆ ನೀನು ಬೀಳಬೇಡ ಅಂತ ನರಸಿಂಹಯ್ಯ ಹೇಳ್ತಾನೆ. ನಾನು ಕಾಣಿಸ್ದೆ ಹಾಗೆ ಬೇರೆಯವ್ರಿಗೂ ನಾನು ಇದೀನಿ ಅನುಮಾನ ಬರದ ಹಾಗೆ ನೀವು ನನ್ನನ್ನು ನೋಡ್ಕೋಬೇಕು ಅಂತ ಪಾಪಾಯಿ ಹೇಳ್ತಾಳೆ. ಆಗ್ಲಿ ಪಾಪಾಯಿ ಅಂದ್ಬಿಟ್ಟು ನರಸಿಂಹಯ್ಯ ಮೌನ ಆಗ್ತಾನೆ. ಅವನ ಒರಟು ಸ್ವಭಾವ ಈಗ ಮೃದು ಆಗ್ತಾ ಬಂದಿರುತ್ತೆ. ಆದರೆ ಸುಬ್ರಾಯನ ಸಂಸಾರದ ಮೇಲೆ ಸೇಡು ತೀರಿಸ್ಕೊಳ್ಬೇಕು ಅನ್ನೋ ಹಠ ಮಾತ್ರ ಇನ್ನೂ ಹೋಗಿರೋದಿಲ್ಲ. ಈಗ ಎಲ್ಲಿಗೆ ಹೊರಟಿದ್ದೀವಿ ಅಂತ ಪಾಪಾಯಿ ಪ್ರೇತ ಕೇಳುತ್ತೆ. ಜಾಜಿಹಳ್ಳಿಗೆ ಅಂತ ನರಸಿಂಹಯ್ಯ ಹೇಳ್ತಾನೆ. ಅಲ್ಲೇನು ಕೆಲಸ ಅಂತ ಪಾಪಾಯಿ ಕೇಳ್ತಾಳೆ. ಆಗ ನರಸಿಂಹಯ್ಯ ತಾನು ಜಾಜು ಹಳ್ಳಿನಲ್ಲಿ ಮಾಡಬೇಕಾಗಿರೋ ಎಲ್ಲ ಕೆಲಸವನ್ನು ಪಾಪಾಯಿಗೆ ವಿಶೇಷವಾಗಿ ವಿವರಿಸ್ತಾನೆ. ಮನಸ್ಸಲ್ಲಿ ನೆನೆಸ್ಕೊಂಡ ತಕ್ಷಣ ಆಯಾ ಹೊತ್ತಿಗೆ ಆಯಾ ಕೆಲಸ ಆಗ್ಬಿಡ್ಬೇಕು ಪಾಪಾಯಿ ಅಂತ ನರಸಿಂಹಯ್ಯ ಹೇಳ್ತಾನೆ. ಓಹೋ ಆಗಲಿ ಅಂತ ಹೇಳ್ಬಿಟ್ಟು ನರಸಿಂಹಯ್ಯನ ಈ ದುಷ್ಟ ಸಾಧನೆಯಲ್ಲಿ ಸಕಲ ನೆರವನ್ನು ನೀಡೋಕ್ಕೆ ಪಾಪಾಯಿ ಸಿದ್ಧವಾಗ್ತಾಳೆ. ಇನ್ನು ಈ ಕಡೆ ಈ ಜಾಜಿಹಳ್ಳಿನಲ್ಲಿ ಗೌಡರು ಸಂಸಾರದಲ್ಲಿ ಯಾವ ಆಸೆನೂ ಉಳಿದಿರೋದಿಲ್ಲ. ಏಕೆಂದರೆ ಮಗಳು ಸತ್ತು ಹೋಗಿರ್ತಾಳೆ, ಅಳಿಯನು ಸತ್ತು ಹೋಗಿರ್ತಾನೆ. ಹಾಗಾಗಿ ಅವರು ತುಂಬ ಬೇಸರ ಪಟ್ಕೊಂಡು ತಮ್ಮ ಮನೆಯನ್ನು ಅನ್ನಛತ್ರವನ್ನಾಗಿ ಮಾರ್ಪಾಟು ಮಾಡಿರ್ತಾರೆ. ಜಾಜಿಹಳ್ಳಿಗೆ ಯಾರು ಬಂದರೂ ಕೂಡ ಗೌಡ್ರ ಮನೆಯಲ್ಲಿ ಅವ್ರಿಗೆ ಊಟೋಪಚಾರಗಳೆಲ್ಲ ನಡೀತಾ ಇರುತ್ತವೆ. ಇನ್ನು ಗೌಡರ ಹೆಂಡತಿ ಕೆಂಪಮ್ಮ ಕೂಡ ಊರವ್ರಿಗೆಲ್ಲ ಅನ್ನಪೂರ್ಣೆಯಾಗಿ ಜಾಜಿಹಳ್ಳಿಗೆ ತಾಯಿಯಾಗಿರ್ತಾಳೆ. ಈ ಮಹಾ ಪರಿವರ್ತನೆಯನ್ನು ವೆಂಕಪ್ಪ ಅವರು ಗಮನಿಸ್ತಾರೆ. ಅವ್ರು ಹೇಳ್ತಾರೆ, ಗೌಡ್ರೆ, ನಿಜವಾಗ್ಲೂ ಒಂದು ವಿಧದಲ್ಲಿ ನೀವು ಮತ್ತೆ ನಿಮ್ಮ ಮನೆಯವರು ನಿಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೊಂಡಿದ್ದೀರಾ ಅಂತ ಹೊಗಳ್ತಾರೆ. ಆಗ ಗೌಡ್ರು ಹೇಳ್ತಾರೆ, ಗೌರಿ ಇದ್ದಿದ್ರೆ ಮತ್ತೆ ನನ್ನ ಅಳಿಯ ಇದ್ದಿದ್ರೆ ನಾನು ಹೀಗೆಲ್ಲ ಮಾಡ್ತಿದ್ನ ಬುದ್ಧಿ ಅಂತ ಅವರು ಮರುಪ್ರಶ್ನೆ ಹಾಕಿದಾಗ ಈ ಪ್ರಶ್ನೆಯಲ್ಲಿ ಏನು ಗೂಢಾರ್ಥ ಇದೆ ಅಂತ ಹೇಳ್ಬಿಟ್ಟು ವೆಂಕಪ್ಪ ಅವರು ಕೂಡ ಅನ್ಕೊತಾ ಇರ್ತಾರೆ. ಯಾಕೆಂದರೆ ಗೌರಿ ಇದ್ದಿದ್ರೆ ತಾನು ತನ್ನ ಆದಾಯವನ್ನೆಲ್ಲ ಹೀಗೆ ವ್ಯಯ ಮಾಡ್ತಾ ಇದ್ನ, ಸುಖವಾಗಿ ಅವಳೇ ಈ ಸಂಪತ್ತನ್ನೆಲ್ಲ ಅನುಭವಿಸ್ಲಿ ಅಂತ ಹೇಳ್ಬಿಟ್ಟು ಅನ್ಕೊತಾ ಇದ್ದೆ. ಜೊತೆಗೆ ಇದು ಸರಿ ಆಯಿತೋ ಅಥವಾ ಗೌರಿ ಸತ್ತಿದ್ರಿಂದ ಹೀಗಾಗಿ ತಾನು ಧರ್ಮ ಕಾರ್ಯಕ್ಕೆ ತೊಡಗೋಕ್ಕೆ ಅನುಕೂಲ ಆಯಿತೋ ಗೊತ್ತಿಲ್ಲ ಅಂತ ಗೌಡ್ರು ಅನ್ಕೊಂತಿರ್ತಾರೆ. ಇಲ್ಲ ಅಂದರೆ ತನ್ನ ಸ್ವಾರ್ಥ ಕೂಡ ಹೆಚ್ಚಿ ಪಾಪನೂ ಹೆಚ್ಚಾಗ್ತಿತ್ತೇನೋ ಅಂತ ಅನ್ಕೊಂತಿರ್ತಾರೆ. ಒಟ್ಟು ಅವರ ಈ ಅನಿಸಿಕೆ ವೆಂಕಪ್ಪ ಅವ್ರಿಗೂ ಕೂಡ ಸರಿಯಾಗಿ ಅರ್ಥ ಆಗೋದಿಲ್ಲ. ಸರಿ, ಅದನ್ನೆಲ್ಲ ಯೋಚನೆ ಮಾಡಬೇಡಿ ಗೌಡ್ರೆ, ದೈವೇಚ್ಛೆ ಏನಿದೆಯೋ ಹಾಗಾಗತ್ತೆ ಅಂತ ಹೇಳ್ಬಿಟ್ಟು ಮಾತು ಮುಗಿಸ್ತಿರ್ತಾರೆ. ದೈವೇಚ್ಛೆ ಇಲ್ಲ ಅಂದರೆ ನಿಮ್ಮ ಮಗಳ ಮದುವೆ ಆಗ್ತಿತ್ತ ಸ್ವಾಮಿ, ನಮ್ಮ ಊರು ಈಗಿನ ಹಾಗೆ ಸುಖವಾಗಿ ಇರ್ತಿತ್ತಾ ಅಂತ ಗೌಡ್ರು ಕೇಳಿದಾಗ, ನಿಜ ಗೌಡ್ರೆ, ದೇವರು ನಮ್ಮ ಭಾಗಕ್ಕೆ ಒಳ್ಳೆಯವನಾಗಿದ್ದಾನೆ ಅಂತ ವೆಂಕಪ್ಪ ಹೇಳ್ತಾರೆ. ಸರಿ, ಈಗ ಮಗಳಿಗೆ ನಿಷೇಕ ಪ್ರಸ್ತ ಮಾಡಬೇಕು ಅಂತಿದ್ರಲ್ಲ, ಅಳಿಯಂದ್ರಿಗೆ ಕಾಗದ ಬರೆದ್ರಾ ಅಂತ ಗೌಡರು ವಿಚಾರಿಸ್ಕೊಳ್ತಾರೆ. ಬರೆದಿದ್ದೀನಿ ಗೌಡ್ರೆ, ಒಪ್ಕೊಂಡಿದ್ದಾರೆ, ಲಗ್ನ ಇಡಿಸಿದ್ದು ಆಗಿದೆ, ಇನ್ನೊಂದು 5 ದಿನಕ್ಕೆಲ್ಲ ಸರಸ್ವತಿ ಗಂಡನ ಮನೆಗೆ ಹೊರಟು ಹೋಗ್ಬಿಡ್ತಾಳೆ, ಆಮೇಲೆ ಈ ಮನೆಯೆಲ್ಲ ಬಿಕೋ ಅನ್ನುತ್ತೆ ಅಂತ ವೆಂಕಪ್ಪ ಹೇಳ್ತಾರೆ. ಹೌದು ಸ್ವಾಮಿ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂತ ಗೌಡ್ರು ಹೇಳ್ತಾರೆ. ಅಷ್ಟೊತ್ತಿಗೆ ಸರಸ್ವತಿ ಒಳಗಡೆಯಿಂದ ಒಂದು ಬಟ್ಲು ಕಾಫಿ ಮತ್ತು ಒಂದು ಎಲೆಯಲ್ಲಿ ಉಪ್ಪಿಟ್ಟನ್ನು ಹಾಕಿ ಗೌಡ್ರ ಮುಂದೆ ಇಡ್ತಾಳೆ. ಏನ್ ನಮ್ಮವ್ವ, ಗಂಡನ ಮನೆಗೆ ಹೊರಟೋಗ್ತೀಯಂತಾಯಿ, ನಮ್ಮನ್ನೆಲ್ಲ ಮರೆತು ಬಿಡ್ತೀಯನಮ್ಮ ಅಂತ ಗೌಡ್ರು ಹೇಳಿದಾಗ ಇಲ್ಲ ಅನ್ನೋ ಹಾಗೆ ತಲೆ ಅಲ್ಲಾಡಿಸಿ ನಾಚಿಕೆಯಿಂದ ಸರಸ್ವತಿ ಒಳಗಡೆ ಓಡೋಗ್ತಾಳೆ.
ಸುಮಾರು 11 ಗಂಟೆವರೆಗೂ ವೆಂಕಪ್ಪ ಅವ್ರ ಜೊತೆಗೆ ಮಾತಾಡ್ತಾ ಕೂತಿದ್ದು ಗೌಡ್ರು ಮನೆಗೆ ಹಿಂದಿರುಗಿ ಬರ್ತಾರೆ. ಅವರು ಬಂದಾಗ ಕಾವಿ ಬಟ್ಟೆಯನ್ನು ಧರಿಸಿ ಸನ್ಯಾಸಿ ಥರ ಇದ್ದ ನರಸಿಂಹಯ್ಯ ಊಟಕ್ಕೆ ಕೂತಿರ್ತಾನೆ. ಕೆಂಪಮ್ಮ ಕೂಡ ತುಂಬ ಭಯಭಕ್ತಿಯಿಂದ ಅವನಿಗೆ ಊಟ ಬಡಿಸ್ತಿರ್ತಾಳೆ. ಆತ ನರಸಿಂಹಯ್ಯ ಅನ್ನೋದು ಯಾರಿಗೂ ಗುರ್ತೇ ಸಿಕ್ಕೋದಿಲ್ಲ. ಅವನು ಊಟ ಆದ ನಂತರ, ಅಯ್ಯ ಅವ್ರು ಎತ್ತನಿಂದ ಬಂದಿದ್ದು ಅಂತ ಗೌಡ್ರು ಕೇಳ್ತಾರೆ. ನರಸಿಂಹಯ್ಯ, ಸನ್ಯಾಸಿಗಳು ಎಲ್ಲಿಂದ ಬಂದ್ರೆ ಏನು ಅಂತ ನರಸಿಂಹಯ್ಯ ಹೇಳ್ತಾನೆ. ಸುಮ್ಮನೆ ಕೇಳಿದೆ ಸ್ವಾಮಿ ಅಂತ ಗೌಡ್ರು ಹೇಳಿದಾಗ, ಕೇಳಕ್ಕೇನು ನೀವು 100 ಕೇಳ್ತೀರ, ನಾವು ಹೇಳಬೇಕಲ್ಲ ಅಂತ ನರಸಿಂಹಯ್ಯ ಅಲ್ಲಿಂದ ಹೊರಟು ಬಿಡ್ತಾನೆ. ಆ ನಂತರ ಮುಂದೆ 3 ದಿನ ಕೂಡ ಅವನಿಗೆ ಗೌಡ್ರ ಮನೆಯಿಂದಲೇ ಊಟ ಆಗ್ತಾ ಇರುತ್ತೆ. ಪಾಪಾಯಿ ಕೂಡ ಹಿಟ್ಟಿನ ಮುದ್ದೆಗಳನ್ನು ಗೌಡ್ರ ಮನೆಯಿಂದ ಕದ್ದು ಹೊಟ್ಟೆ ತುಂಬಿಸ್ಕೊತಾ ಇರ್ತಾಳೆ. 4ನೇ ದಿನ ಬರುತ್ತೆ. ಆ ದಿನ ಸುಬ್ರಾಯ ಮತ್ತು ಅವನ ಮನೆಯವರು ಜಾಜಿಹಳ್ಳಿಗೆ ಬರ್ತಾರೆ. ಅವನ ಪರಿವಾರದಲ್ಲಿ ಅವನ ಇಬ್ಬರು ಆಪ್ತ ಮಿತ್ರರು ಜೊತೆಗೆ ಇತ್ತೀಚೆಗೆ ಪರಿಚಿತರಾದಂತಹ ಸಭಾಪತಿ ಶಾಸ್ತ್ರಿಗಳು ಅನ್ನೋರು ಕೂಡ ಇರ್ತಾರೆ. ಮರುದಿನ ಮಧ್ಯಾಹ್ನದ ಹೊತ್ತಿಗೆ ವೆಂಕಪ್ಪನವರ ಆಹ್ವಾನದ ಹಾಗೆ ಚಿನ್ನಪ್ಪ ಕೂಡ ಹೊಸಹಳ್ಳಿಯಿಂದ ಬರ್ತಾನೆ. ಸುಬ್ರಾಯನ ಗೆಳೆಯರಾದಂತಹ ಸಭಾಪತಿ ಶಾಸ್ತ್ರಿಗಳು ತುಂಬ ಸದ್ಗೃಹಸ್ಥರಾದ ಮನೆತನದವರಾಗಿರ್ತಾರೆ. ತಾರುಣ್ಯದಲ್ಲಿನೇ ಅವರು ಒಬ್ಬ ಗಾಣಪತ್ಯನಿಂದ ಗಣಪತಿಯ ಉಪಾಸನೆಯ ಮೂಲಮಂತ್ರವನ್ನ ಅನುಗ್ರಹ ಮಾಡಿಸ್ಕೊಂಡು ಸಿದ್ಧಿ ಮಾಡಿಕೊಂಡಿರ್ತಾರೆ. ಸಂಸ್ಕೃತ ಅಭ್ಯಾಸವನ್ನು, ಪುರಾಣ ಶ್ರವಣ ಮಾಡೋದನ್ನು ಬಿಟ್ಟು ಶಾಸ್ತ್ರಿಗಳು ಈ ಗಣಪತಿ ಉಪಾಸನೆಯನ್ನ ಕೈಗೆ ತಗೊಂಡಿದ್ದು ಅವರ ತಂದೆ ತಾಯಿಗೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಆದರೆ ಸಭಾಪತಿ ಶಾಸ್ತ್ರಿಗಳ ತಂಗಿ ಒಬ್ಬಳು ಒಬ್ಬ ಮಂತ್ರಗಾರನಿಂದ ಸೆಳೆಯಲ್ಪಟ್ಟು ಅವನ ಉಪಪತ್ನಿಯಾಗಿ ಇರಬೇಕಾದಂತಹ ಸಂದರ್ಭ ಬರುತ್ತೆ. ಅದನ್ನು ತಪ್ಸಕ್ಕೋಸ್ಕರ ಇವರು ಗಣಪತಿಯ ಉಪಾಸನೆಯನ್ನು ಕೈಗೊಳ್ತಾರೆ, ಅದನ್ನು ಸಿದ್ಧಿ ಮಾಡ್ಕೊಳ್ತಾರೆ. ಆ ಸಿದ್ಧಿಯಿಂದಲೇ ಆ ನೀಚ ಮಂತ್ರಗಾರನನ್ನ ಮೂಲೆಗೆ ಕೂಡಿಸಿ ತಮ್ಮ ತಂಗಿಯ ಪಾತಿವ್ರತ್ಯವನ್ನ ಉಳಿಸ್ತಾರೆ. ಅವರು ಕಲಿತ ವಿದ್ಯೆಯಿಂದ ಒಳಿತು ಕೆಳಕುಗಳು ಎರಡನ್ನೂ ಮಾಡಬಹುದಾಗಿದ್ರೂ ಕೂಡ ಈ ಶಾಸ್ತ್ರಿಗಳು ಆ ವಿದ್ಯೆಯ ಸದ್ವಿನಿಯೋಗದಲ್ಲಿ ತೊಡಕೊಂಡು ಅದರ ಸಂಪಾದನೆಯಿಂದಲೇ ನೆಮ್ಮದಿಯಾಗಿ ಗೃಹಸ್ಥ ಜೀವನವನ್ನ ನಡೆಸ್ತಾ ಇರ್ತಾರೆ. ಅವರ ಪರಿಚಯ ಸುಬ್ರಾಯನ್ಗೆ ಆಗಿದ್ದು ಕೂಡ ಇನ್ನೊಬ್ಬ ಮಿತ್ರ ಸುದರ್ಶನ ಅಯ್ಯಂಗಾರರಿಂದ. ಈ ಸುಬ್ರಾಯ ಏನ್ ಮಾಡ್ತಾನೆ, ತನ್ನ ಮದುವೆ ಸಮಯದಲ್ಲಿ ಜಾಜಿಹಳ್ಳಿಯಲ್ಲಿ ಆದ ಘಟನೆಗಳನ್ನ ತನ್ನ ಆಪ್ತ ಮಿತ್ರ ಸುದರ್ಶನ ಅಯ್ಯಂಗಾರ್ಗೆ ಹೇಳಿದಾಗ ಆತ ಈ ಸಭಾಪತಿ ಶಾಸ್ತ್ರಿಗಳ ಪರಿಚಯವನ್ನ ಸುಬ್ರಾಯನ್ಗೆ ಮಾಡಿಕೊಟ್ಟಿರ್ತಾನೆ. ಚಿನ್ನಪ್ಪನಿಗೂ ಕೂಡ ಶಾಸ್ತ್ರಿಗಳ ಪರಿಚಯ ಆಗತ್ತೆ. ನಾನು ಕೂಡ ಗಣಪತಿ ಉಪಾಸಕ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಹೇಳ್ತಾನೆ.
ವೃತ್ತಿಯಲ್ಲಿ ಕೂಡ ನಾವಿಬ್ರು ಗೆಳೆಯರೇ ಆಗಿದ್ದೀವಿ ಅಂತ ಸಭಾಪತಿ ಶಾಸ್ತ್ರಿಗಳು ಹೇಳ್ತಾರೆ. ಆದರೆ ನಾನು ಆ ಸಿದ್ಧಿಯನ್ನು ಉಪಯೋಗಿಸ್ಲಿಲ್ಲ ಶಾಸ್ತ್ರಿಗಳೇ, ಅದನ್ನೇ ಮುಂದುವರಿಸಿ ಆತ್ಮವಿದ್ಯೆಯ ಕಡೆಗೆ ಸಾಧನೆ ಮಾಡಿದೆ ಅಂತ ಚಿನ್ನಪ್ಪ ಹೇಳ್ತಾನೆ. ನಿಮ್ಮ ಮುಖದ ತೇಜಸ್ಸೇ ಅದನ್ನು ಹೇಳ್ತಾ ಇದೆ ಚಿನ್ನಪ್ಪ ಅವರೇ. ನಿಮ್ಮ ಕಣ್ಣಿನ ಹೊಳಪು, ನಿಮ್ಮ ಮಾತಿನ ಇಂಪು, ನೀವು ಬ್ರಹ್ಮವಿದ್ಯೆಯ ಸಾಧನೆಯಲ್ಲಿ ಬಹಳ ದೂರ ಬಂದಿದ್ದೀರಾ ಅಂತ ಕೂಡ ತೋರಿಸುತ್ತೆ ಅಂತ ಹೇಳ್ಬಿಟ್ಟು ಸಭಾಪತಿ ಶಾಸ್ತ್ರಿಗಳು ಹೇಳ್ತಾರೆ. ಆಗ ಚಿನ್ನಪ್ಪ ಹೇಳ್ತಾನೆ, ಶಾಸ್ತ್ರಿಗಳೇ, ನೀವು ದೊಡ್ಡವರು, ಬ್ರಾಹ್ಮಣರು, ಪೂಜ್ಯರು, ಶೂದ್ರನಾದ ನನ್ನನ್ನು ಸ್ವಾಮಿ ಅಂತ ಕರಿಬಾರದು ಅಂತ ಹೇಳಿದಾಗ ಸಭಾಪತಿ ಶಾಸ್ತ್ರಿಗಳು ಹೇಳ್ತಾರೆ, ನೋಡಪ್ಪ, ಬ್ರಾಹ್ಮಣ ಶೂದ್ರ ಅನ್ನೋದು ಬರೀ ಜಾತಿ ಮೋಹ ಅಲ್ವಾ? ಹುಟ್ಟಿನಿಂದ ಜಾತಿ ಬರುತ್ತಾ, ಕಸುಬಿನಿಂದ ಜಾತಿ ಬರುತ್ತಾ? ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ತನ್ನ ಧರ್ಮವನ್ನು ಬಿಟ್ಟು ದಾನವನಾಗಿ ಬಾಳಿದ್ರೆ ಅವನು ನಿಜವಾದ ಬ್ರಾಹ್ಮಣ ಅಂತ ಅನ್ನಿಸ್ಕೊಳ್ತಾನ. ಹಾಗೇನೆ ಶೂದ್ರ ಆದ ತಕ್ಷಣಕ್ಕೆ ಬ್ರಾಹ್ಮಣನಿಗಿಂತ ವಿಶೇಷ ಯೋಗ್ಯತೆ ಪಡಿಬಾರದು ಅಂತ ಎಲ್ಲಿ ಹೇಳಿದೆ? ಅಂತಹ ವಿಶೇಷ ಯೋಗ್ಯತೆಯನ್ನು ಪಡೆದ ಶೂದ್ರನನ್ನು ಕೂಡ ಪರಮ ಪೂಜ್ಯ ಭಾವನೆಯಿಂದ ನೋಡೋದ್ರಲ್ಲಿ ಯಾವುದೇ ತಪ್ಪು ಇಲ್ಲ ಅಂತ ಹೇಳ್ತಾರೆ. ಆಗ ಸಭಾಪತಿ ಶಾಸ್ತ್ರಿಗಳು ಚಿನ್ನಪ್ಪ ಹೇಳ್ತಾನೆ, ಶೂದ್ರ ತಪಸ್ವಿ ಶಂಭೂಕನ ಕಥೆಯನ್ನು ನೀವು ಕೇಳಿದ್ದೀರಾ ಅಲ್ವಾ ಶಾಸ್ತ್ರಿಗಳೇ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಹೌದು ಕೇಳಿದ್ದೀನಿ, ಆದರೆ ಅದರ ಗೂಢಾರ್ಥ ಬೇರೆನೇ ಇರಬೇಕು. ಅದನ್ನು ತಿಳಿದವರು ಬ್ರಾಹ್ಮಣರು, ಬ್ರಾಹ್ಮಣೇತರರು ಈ ಥರ ಅಹಿತ ಸಂಬಂಧವನ್ನು ಕಲ್ಪಿಸ್ಕೊಂಡು ಕಲುಷಿತರಾಗಿರ್ತಾರೆ. ಶಂಭೂಕ ಮಹಾ ತಪಸ್ವಿ ಅನ್ನೋದನ್ನ ಶ್ರೀರಾಮಚಂದ್ರನೇ ಒಪ್ಕೊಳ್ತಾನೆ ಅಂತ ಹೇಳ್ಬಿಟ್ಟು ಸಭಾಪತಿ ಶಾಸ್ತ್ರಿ ಹೇಳ್ತಾರೆ. ಅವರ ಪಾಂಡಿತ್ಯವನ್ನ ಮತ್ತು ಈ ಪ್ರಗತಿ ಪರವಾದ ಮನೋಭಾವವನ್ನು ಕಂಡು ಚಿನ್ನಪ್ಪನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಸುಬ್ರಾಯನ್ ಜೊತೆಗೆ ಬಂದಿದ್ದ ಸುದರ್ಶನ ಅಯ್ಯಂಗಾರರು ಕೂಡ ಅಹೋಬಲರಾಯರು ಎಲ್ಲರೂ ಕೂಡ ಶಾಸ್ತ್ರಿಗಳ ಮಾತಿಗೆ ಬೆಂಬಲವನ್ನ ಕೊಡ್ತಾರೆ. ಅಂದ್ರೆ ಧರ್ಮ ಯಾವುದೇ ಇದ್ರೂ, ಜಾತಿ ಯಾವುದೇ ಇದ್ರೂ ಅವನ ನಡವಳಿಕೆಯಿಂದ ಅವನ ಒಂದು ಜಾತಿ ನಿರ್ಧಾರ ಆಗತ್ತೆ. ಅವನು ಶೂದ್ರನಾಗಿದ್ರು ಕೂಡ ಒಳ್ಳೆ ನಡವಳಿಕೆಯಿಂದ ಇದ್ದು ಒಳ್ಳೆ ಧರ್ಮವನ್ನ ಆಚರಣೆ ಮಾಡ್ತಾ ಇದ್ರೆ ಅವನನ್ನ ಪೂಜ್ಯ ಅಂತ ಅನ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತ ಕೂಡ ಸಭಾಪತಿ ಶಾಸ್ತ್ರಿಗಳು ತಿಳಿಸಿ ಹೇಳ್ತಾರೆ. ಇನ್ನು ಆ ದಿನ ನಿಷೇಕದ ದಿನ ಮಧ್ಯಾಹ್ನ ಊಟಕ್ಕೆ ಕೂತಾಗ ಚಿನ್ನಪ್ಪ ಇದ್ದಕ್ಕಿದ್ದಾಗ ಕಾಣೆಯಾಗಿರ್ತಾನೆ. ಅರ್ಧ ಊಟ ನಡೆದಿರುತ್ತೆ, ಅಷ್ಟೊತ್ತಿಗೆ ಆತ ಮನೆಗೆ ಬರ್ತಾನೆ. ಸಭಾಪತಿ ಶಾಸ್ತ್ರಿಗಳು ಚಿನ್ನಪ್ಪ ಬರೋವರೆಗೂ ತಾನು ಊಟಕ್ಕೆ ಕೂತ್ಕೊಳ್ಳಲ್ಲ ಅಂತ ಹಠ ಮಾಡಿರ್ತಾರೆ. ಬ್ರಾಹ್ಮಣರ ಪಂಕ್ತಿನಲ್ಲಿ ಒಬ್ಬ ಶೂದ್ರ ಕೂತ್ಕೋಬೇಕಾದ ಪ್ರಮೇಯ ಬರಬಹುದು ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಮೊದಲೇ ಊಹೆ ಮಾಡಿಕೊಂಡು ಬೇರೆ ಬ್ರಾಹ್ಮಣರಿಗೆ ಇದರಿಂದ ಅಸಮಾಧಾನ ಆಗಬಹುದು ಅಂತ ಹೇಳ್ಬಿಟ್ಟು ಊಟದ ಸಮಯಕ್ಕೆ ಸರಿಯಾಗಿ ಅಲ್ಲಿಂದ ಕಣ್ಮರೆ ಆಗಿರ್ತಾನೆ.
ಇನ್ನು ಒಳ ಅಂಗಣದಲ್ಲಿ ಊಟ ಸಾಗ್ತಾ ಇರುತ್ತೆ. ಆಗ ಚಿನ್ನಪ್ಪ ಬರ್ತಾನೆ. ಅವನಿಗೋಸ್ಕರ ಕಾದಿದ್ದಂತಹ ಸಭಾಪತಿ ಶಾಸ್ತ್ರಿಗಳು ಅವರು ಕೂಡ ಹೊರಗಡೆ ಅಂಗಳದಲ್ಲಿ ಚಿನ್ನಪ್ಪನ ಜೊತೆಗೆ ತಾವು ಒಂದು ಎಲೆಯನ್ನು ಹಾಕಿಸ್ಕೊಂತಾರೆ. ಅಷ್ಟರಲ್ಲಿ ಒಳ ಅಂಗಳದಲ್ಲಿ ಕೂತವರು ಅರ್ಧ ಊಟ ಮುಗಿಸಿರ್ತಾರೆ. ವೆಂಕಪ್ಪನವರ ಪತ್ನಿ ಲಕ್ಷಮ್ಮನೇನೆ ಸ್ವತಃ ಲಾಡು ತುಂಬಿದ ದೊಡ್ಡ ಗೂಡೆಯನ್ನು ಹೊತ್ಕೊಂಡು ಬಡ್ಸಕ್ಕೆ ಅಂತ ಬರ್ತಾರೆ. ಅಡುಗೆ ಮನೆ ದಾಟಿ ಬರೋ ಅಷ್ಟೊತ್ತಿಗೆ ಇದ್ದಕ್ಕಿದ್ದ ಹಾಗೆ ಆ ಗೂಡಲ್ಲಿದ್ದ ಲಾಡುಗಳೆಲ್ಲ ಒಂದರ ಹಿಂದೊಂದು ಹಾರಿ ಕಿಟಕಿ ಕಡೆಗೆ ಓಡ್ತಾ ಇರುತ್ತವೆ. ಅರೆ, ಇದೇನಿದು ಅಂತ ಕೂಕ್ಕೊಂತಾರೆ ಲಕ್ಷಮ್ಮ. ಊಟಕ್ಕೆ ಕೂತವರೆಲ್ಲರೂ ನೋಡ್ತಾರೆ. ಲಾಡುಗಳೆಲ್ಲ ಕಿಟಕಿ ಕಡೆಗೆ ಹಾರ್ತಾ ಇರೋದನ್ನ ನೋಡಿ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಸ್ವಾಮಿ ಸಭಾಪತಿ ಶಾಸ್ತ್ರಿಗಳೇ ಅಂತ ಗಟ್ಟಿಯಾಗಿ ಸುಬ್ರಾಯ ಕೂಕ್ಕೊಂತಾನೆ. ಅಷ್ಟರಲ್ಲಾಗ್ಲೇ ಶಾಸ್ತ್ರಿಗಳು ಕೂಡ ಅಲ್ಲಿಗೆ ಓಡ್ ಬಂದಿರ್ತಾರೆ. ಇದೇನ್ ಸ್ವಾಮಿ ಆಶ್ಚರ್ಯ ಅಂತ ಸುಬ್ರಾಯ ಕೇಳ್ತಾನೆ. ಯಾವುದೋ ಪ್ರೇತ ಬಹುಶಃ ಹೊಟ್ಟೆಗಿಲ್ದೆ ಬಂದಿದೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅಷ್ಟೊತ್ತಿಗೆ ಲಾಡು ಗೂಡೆ ಖಾಲಿನೇ ಆಗೋಗುತ್ತೆ. ಬಡ್ಸಕ್ಕೆ ಸಿಹಿ ತಿನಿಸೇ ಇರೋದಿಲ್ಲ, ಹಾಗೆ ಊಟ ಮುಗಿದು ಹೋಗುತ್ತೆ. ಇದೇನು ಅಪಶಕುನ ಅಲ್ವಾ ಶಾಸ್ತ್ರಿಗಳೇ ಅಂತ ಸುಬ್ರಾಯ ಕೇಳ್ತಾನೆ. ಛೇ ಛೇ, ಹಾಗೇನಿಲ್ಲ, ಹಸಿದವ್ರಿಗೆ ಯಾವುದು ಗೊತ್ತಾಗೋದಿಲ್ಲ. ಅದರಲ್ಲೂ ಕೂಡ ಪ್ರೇತಗಳು ಹಸ್ಕೊಂಡಿದ್ರೆ ಅದನ್ನ ತಡಿಬಾರ್ದು, ಅದಕ್ಕೆ ಊಟ ಕೊಟ್ಬಿಡ್ಬೇಕು, ತಿಂದ್ರೆ ತಿನ್ಲಿ ಬಿಡಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅಂತೂ ನಾನು ಜಾಜಿ ಹಳ್ಳಿಗೆ ಬಂದಾಗ ಈ ಥರದ್ದು ಏನೋ ಒಂದು ಯಕ್ಷಿಣಿ ನಡೆದೇ ನಡೆಯುತ್ತಲ್ಲ, ಇದೇನು ಮರ್ಮನೋ ಅಥವಾ ನನ್ನ ಕರ್ಮನೋ ಅಂತ ಸುಬ್ರಾಯ ನಗ್ತಾನೆ. ಊಟದ ಕೆಲಸಗಳು ಮುಗಿಯುತ್ತೆ. ಎಲ್ಲರೂ ಹಜಾರದಲ್ಲಿ ಕೂತ್ಕೊಂಡು ವೀಳ್ಯ ಹಾಕೊಂತ ಕೂತಿರ್ತಾರೆ. ಇದ್ದಕ್ಕಿದ್ದಾಗ ಒಳಗಡೆ ಯಾರೋ ಬಂದಂಗೆ ಹೆಜ್ಜೆ ಹೆಜ್ಜೆ ಸದ್ದಾಗುತ್ತೆ. ಎಲ್ಲರೂ ಸಪ್ಪಳ ಬಂದ ಕಡೆ ತಿರುಗ್ತಾರೆ, ಅಲ್ಲಿ ಯಾರೂ ಇರೋದಿಲ್ಲ. ತಮ್ಮ ಹತ್ತಿರದಲ್ಲೇ ನಡೆದು ಹೋಗ್ತಾ ಇರೋ ಹಾಗೆ ಭಾಸ ಆಗುತ್ತೆ. ಕೈ ಬಳೆಗಳ ಸದ್ದು ಕೇಳುತ್ತೆ, ಕಾಲಿನ ಗೆಜ್ಜೆಗಳ ಸದ್ದು ಕೂಡ ಕೇಳುತ್ತೆ, ಸೀರೆಯ ಸರಪರ ಸದ್ದು ಕೂಡ ಕೇಳಿಸ್ತಿರುತ್ತೆ. ಆದ್ರೆ ಅಲ್ಲಿ ಯಾರೂ ಇರೋದಿಲ್ಲ. ಒಂದೆರಡು ಕ್ಷಣಗಳ ನಂತರ ಒಳಗಡೆ ಇದ್ದ ಸರಸ್ವತಿ ಜೋರಾಗಿ ಕಿರಿಚ್ಕೊಂತಾಳೆ. ಏನಾಯ್ತು ಏನಾಯ್ತು ಅಂತ ಎಲ್ಲರೂ ಆ ಕಡೆ ಧಾವಿಸಿ ನೋಡ್ತಾರೆ. ಆಗ ತಾನೇ ಸರಸ್ವತಿ ಎಲೆಗೆ ಎಲ್ಲ ಪದಾರ್ಥವನ್ನು ಬಡಿಸಿರ್ತಾರೆ. ಆಕೆ ಎಲೆಯನ್ನು ಮುಟ್ಟಕ್ಕೆ ಮುಂಚೆನೆ ಅವಳ ಎಲೆ ಮೇಲಕ್ಕೆ ಹಾರಿ ಬಾಗಿಲಿನಿಂದ ಆಚೆಗೆ ಹಾರ್ಕೊಂಡು ಹೊರಟೋಗಿರುತ್ತೆ. ಇದನ್ನೆಲ್ಲ ಲಕ್ಷಮ್ಮ ನೋಡಿರ್ತಾಳೆ. ಆಕೆ ಸಂಗತಿಯನ್ನು ವಿವರಿಸ್ತಾಳೆ. ಸರಸ್ವತಿ ಅದನ್ನು ನೋಡಿ ಕಿರುಚ್ಕೊಂಡ್ಲು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಆಗ್ಲಮ್ಮ ಹೆದರ್ಕೋಬೇಡ ಅಂತ ಹೇಳ್ಬಿಟ್ಟು ಸಭಾಪತಿ ಶಾಸ್ತ್ರಿಗಳು ಒಂದು ರಂಗೋಲಿಯ ಆವರಣವನ್ನು ಹಾಕ್ತಾರೆ. ಅದರಲ್ಲಿ ಸರಸ್ವತಿಯನ್ನು ಕೂಡಿಸ್ತಾರೆ, ಎಲೆಯನ್ನು ಹಾಕಿಸ್ತಾರೆ. ಇನ್ನು ನಿರ್ಭೀತಿಯಿಂದ ಊಟ ಮಾಡಮ್ಮ, ಯಾವ ಭಯನೂ ಇಲ್ಲ ಅಂತ ಹೇಳ್ಬಿಟ್ಟು ಆ ಭಯವನ್ನು ಕೊಟ್ಟು ಶಾಸ್ತ್ರಿಗಳು ಹೊರಗಡೆ ಹೋಗ್ತಾರೆ. ಇದೇನಿರ್ಬೋದು ಚಿನ್ನಪ್ಪ ಅವರೇ ಅಂತ ಕೇಳಿದಾಗ, ನೀವು ಹೇಳಿದ ಹಾಗೆ ಪ್ರೇತ ಇರಬೇಕು ಶಾಸ್ತ್ರಿಗಳೇ ಅಂತ ಚಿನ್ನಪ್ಪ ಹೇಳ್ತಾನೆ. ಅಲ್ಲ, ಲಾಡು ಗೂಡೆಯನ್ನು ತಿಂದರೂ ಕೂಡ ಅದ್ರ ಹಸಿವು ಹಿಂಗಿಲ್ವಾ ಅಂತ ಸಭಾಪತಿಗಳು ಕೇಳಿದಾಗ, ಅದೇ ಈ ವಿಷಯದಲ್ಲಿ ನನಗೂ ಒಂದು ಸಂದೇಹ ಇದೆ ಸ್ವಾಮಿ ಅಂತ ಚಿನ್ನಪ್ಪ ಹೇಳ್ತಾನೆ. ಶಾಸ್ತ್ರಿಗಳು ಕ್ಷಣಕಾಲ ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಆ ನಂತರ ಚಿನ್ನಪ್ಪ ಹೇಳ್ತಾನೆ, ಬನ್ನಿ ಶಾಸ್ತ್ರಿಗಳೇ, ಇಲ್ಲೇ ಕೆರೆ ಹತ್ರಕ್ಕೆ ಹೋಗಿ ಬರೋಣ ಅಂಥೇಳಿ ಹೇಳ್ತಾನೆ. ಇಬ್ರು ತಕ್ಷಣ ಅಲ್ಲಿಂದ ಎದ್ದು ಹೊರಡ್ತಾರೆ. ನಾವು ಬರೋಣವಾ ಅಂತ ಬೇರೆ ಮಿತ್ರರು ಕೇಳ್ತಾರೆ. ಬೇಡ ಬೇಡ ಅಂತ ಚಿನ್ನಪ್ಪ ಹೇಳ್ತಾನೆ. ಕೆರೆ ಹತ್ರ ಬಂದಾಗ ಕಟ್ಟೆ ಅಂಚಿನಲ್ಲಿ ಕೂತ್ಕೊಂಡು ನರಸಿಂಹಯ್ಯ ಊಟ ಮಾಡ್ತಾ ಇರ್ತಾನೆ. ಶಾಸ್ತ್ರಿ ಮತ್ತು ಚಿನ್ನಪ್ಪ ಇಬ್ರು ದೂರದಲ್ಲೇ ನಿಂತ್ಕೊಂಡು ನೋಡ್ತಾರೆ. ಅದೇ ಬಾಳೆ ಎಲೆ, ಹೆಸರುಬೇಳೆ ಕೋಸಂಬರಿ, ಹುರುಳಿಕಾಯಿ ಪಲ್ಯ, ಮೊಸರು ಬಜ್ಜಿ, ಶಾವಿಗೆ ಪಾಯಸ, ಬಿಳಿ ಅನ್ನ ಎಲ್ಲನೂ ವೆಂಕಪ್ಪನವ್ರ ಮನೆಯಲ್ಲಿ ಮಾಡಿದ್ದಂತಹ ಅಡುಗೆನೇ ಇರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.